ಪ್ರಾಮಾಣಿಕವಾಗಿ ಎಕ್ಸಾಮ್ ನಡಿಬೇಕು. ಈಗ ಏನು ಕ್ವಶನ್ ಪೇಪರ್ ಪ್ರಿಂಟ್ ಮಾಡಿದಾರಾ ಸರ್, ಆ ಕ್ವಶನ್ ಪೇಪರ್ ಏನಾದರೂ ಕೊಟ್ಬಿಟ್ರೆ ಸರ್, ದಯವಿಟ್ಟು ಆಲ್ರೆಡಿ ಎಲ್ಲರಿಗೂ ಸಿಕ್ಬಿಟ್ಟಿರ್ಬೋದು ಸರ್. ಅದನ್ನ ನಾವು ಕೇಳ್ತಾ ಇದೀವಿ, ಆ ಕ್ವಶನ್ ಪೇಪರ್ ಚೇಂಜ್ ಮಾಡ್ಬಿಡಿ ಸರ್. ಯಾಕೆಂದ್ರೆ ನನಗೆ ಎಷ್ಟೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇರ್ಬೋದು, ಹೊರಗಡೆ ಸ್ಟೂಡೆಂಟ್ಸ್ ಕೂಡ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಆ ಪ್ರೊಫೆಸರ್ ಏನು ಕ್ವಶನ್ ಪೇಪರ್ ರೆಡಿ ಮಾಡಕ್ ಹೋಗ್ತಾರಲ್ಲ ಸರ್, ಅವರೇ ನಾಲ್ಕೈದು ಜನ ಏನು 10, 20, 30 ಕ್ವಶನ್ ಒಬ್ಬೊಬ್ಬರು ಪ್ರೊಫೆಸರ್ ಇರ್ತಾರೆ, ಅವರೇ ಅವ್ರ ಸ್ಟೂಡೆಂಟ್ಸ್ಗೆ ಗೊತ್ತಿಲ್ಲ ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ಆ ಕ್ವಶನ್ಸ್ ಕೂಡ ಕೊಟ್ಬಿಟ್ಟಿದ್ದಾರೆ ಸರ್ ಎಷ್ಟೊಂದು.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಾನು KAS aspirant ಮಾತಾಡ್ತಿರೋದು.
ಇಲ್ಲ, ಮತ್ತೆ ಪೋಸ್ಟ್ಪೋನ್ ಮಾಡೋಕ್ಕಾಗೋದಿಲ್ಲ. KPSC ಅವ್ರು ಮಾಡಬೇಕು, ಬಟ್ ಮಾಡೋದಿಲ್ಲ, ಪೋಸ್ಟ್ಪೋನ್ ಮಾಡೋದಿಲ್ಲ.
Sir, why sir?
Why should it be postponed?
Sir, ಇವಾಗ already question paper one month advance print ಮಾಡಿದ್ದಾರೆ ಸರ್.
ಅದಕ್ಕೂ ನಿಮ್ಗೆ ಏನಮ್ಮ ಸಂಬಂಧ? ಪರೀಕ್ಷೆ ಬರೀರಿ ಹೋಗಿ.
ಅಲ್ಲ ಸರ್, ರೂಲ್ಸ್ ಆಫ್ ಕಂಡಕ್ಟ್ ಪ್ರಕಾರ ಒನ್ ವೀಕ್ ಅಲ್ವಾ ಸರ್?
ಕ್ವಶನ್ ನಂಬರ್ ಯಾವಾಗ ಬರೀತಾರೆ ಅದೆಲ್ಲ ಅವ್ರದ್ದು ಮ್ಯಾಟರ್. ನೀವ್ ಯಾಕೆ ಅದ್ ನನ್ಗೆ ಗೊತ್ತಿಲ್ಲಮ್ಮ. ನೀವು ನಿಮ್ಗೂ ಅದಕ್ಕೆ ಏನ್ ಸಂಬಂಧ? You please go and write the exam.
sir, ನಾನು 2018 batch.
It cannot be postponed. ನೀವು 2017?
ಹಾಂ ಸರ್.
ಚಾನ್ಸ್ ಕೊಟ್ಟರೆ ನಿಮ್ ಪ್ರಿಪರೇಷನ್ ಮಾಡಕ್ ಟೈಮ್ ಆಗ್ಲಿಲ್ಲ, ಏನ್ ಮಾಡೋಕ್ಕಾಗ್ತದೆ?
ಹಾಂ ಸರ್, ಒನ್ ಮಂತ್ ಅಷ್ಟೇ ಕೊಟ್ಟರೆ ಸರ್ ಹೆಂಗೆ ಓದೋಕ್ಕಾದ್ರೆ ಹೆಂಗಾಗುತ್ತೆ ಹೇಳಿ ಸರ್ ನೀವಾದರೂ?
ಯಾ, ಇಲ್ಲ, ಬಟ್ ಅವ್ರು ಪೋಸ್ಟ್ಪೋನ್ ಮಾಡೋದಿಲ್ವಂತಮ್ಮ. I cannot do much about it.